ಸರ್ಕಾರ ವಯೋಮಿತಿ ಜಾಸ್ತಿ ಮಾಡುತ್ತೆ ಅಂತೇಳಿ ಒಂದು ಭರವಸೆ ಇತ್ತು. ಸಾಕಷ್ಟು ಪ್ರತಿಭಟನೆ ಮಾಡಿದ್ವಿ. ಹೀಗೆ ನೇಮಕಾತಿ ಆಗ್ತಾ ಇದೆ, ಅದಕ್ಕೆ ಮಿನಿಮಮ್ ಕನಿಷ್ಠ ಅಂತಂದ್ರೆ ಐದು ವರ್ಷ ವಯೋಮಿತಿ ಸಡಿಲಿಕೆ ಮಾಡಬೇಕಾಯ್ತು, ರಾಜ್ಯಪತ್ರ ಹೊರಡಿಸ್ಬೇಕಾಯ್ತು. ಆದರೆ ಬರೀ ಎರಡು ವರ್ಷ ಅಂತ ಹೇಳಿ ಸರ್ಕಾರ ಲಾಸ್ಟ್ ಕ್ಯಾಬಿನೆಟ್ ಅಲ್ಲಿ ಡಿಸೈಡ್ ಮಾಡಿದ್ದಾರೆ. ಆದರೆ ನಾಳೆ ಕ್ಯಾಬಿನೆಟ್ ಅಲ್ಲಿ ಮಿನಿಮಮ್ ಐದು ವರ್ಷ ಆದ್ರೂ ನೀವು ಆ, ವಯೋಮಿತಿ ಜಾಸ್ತಿ ಮಾಡಬೇಕು. Including F D A, S D A ಇರ್ಬೋದು. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಂತೂ ಪಿ ಸಿಗೆ ಪಿ ಸಿಗೆ especially thirty years, S C S T O B ಸಿಗೆ ತರ್ಟಿ ತ್ರೀ ಇಯರ್ಸು, ಜನರಲ್ ಮೆರಿಟ್ಗೆ ತರ್ಟಿ ಇಯರ್ಸು. ಇದು ಮಿನಿಮಮ್ ತರ್ಟಿ ಇಯರ್ಸು ಜನರಲ್ ಮೆರಿಟ್ಗೆ, thirty three years S C S T O B C ನೀವು ಮಾಡಲೇಬೇಕು. ಅದಾದ್ಮೇಲೆ ಪಿ ಎಸ್ ಐದಂತೂ ಫೈವ್ ಫಾರ್ಟಿ ಫೈವ್ ಮತ್ತೆ ಫೋರ್ not to ಯಾರು ಎಕ್ಸಾಮ್ ಬರ್ದಿದ್ದಾರೆ ಅವ್ರಿಗೆ ಇನ್ನೊಂದು ಅವಕಾಶ ಮಾಡಿಕೊಡ್ಬೇಕು. ಅವ್ರಿಗೆ ಮಾಡಿಕೊಟ್ರೆ, ಯಾಕೆಂದ್ರೆ ಐದು ವರ್ಷ ಅವ್ರ ಜೀವನನ ಇಲ್ಲಿ ಕಳೆದಿದ್ದಾರೆ. ಐದು ವರ್ಷ ಒಂದೊಂದು ನೇಮಕಾತಿಗೆ ಇಲ್ಲಿ ಸುಮ್ಮನೆ ಅವ್ರ ಟೈಮ್ ವೇಸ್ಟ್ ಮಾಡಿಕೊಂಡು ಪಾಪ ಇದ್ದಿದ್ದದು ಒಂಬೈನೂರ ನಲವತ್ತೇಳು ಪೋಸ್ಟು, ಆದ್ರೆ ಅಲ್ಲಿ ಲಕ್ಷ ಜನ ಅಪ್ಲಿಕೇಶನ್ ಹಾಕಿದ್ರು. ಅವರೆಲ್ಲ ಇಲ್ಲಿ ಚಂದ್ರ ಲೇಔಟು, ವಿಜಯನಗರ, ಧಾರವಾಡ, ಬಿಜಾಪುರ ಹಗ್ಲು ರಾತ್ರಿ ಕಷ್ಟಪಟ್ಟು ಓದ್ಕೊಂಡಿದ್ದಾರೆ. ಯಾವುದೇ ನೋಟಿಫಿಕೇಶನ್ ಇಲ್ಲ. ಪಿ ಎಸ್ ಐ ನೀವು ಐದು ವರ್ಷ ಮುಂಚೆನೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರೆ ಇವತ್ತು ಯಾರು ವಯೋಮಿತಿ ಕೇಳ್ತಾ ಇರ್ಲಿಲ್ಲ. ದಯವಿಟ್ಟು ವಯೋಮಿತಿ ಜಾಸ್ತಿ ಮಾಡಿ. ಅದ್ರ ಜೊತೆ F D A, S D A, K A, K S exams ಇರ್ಬೋದು, group B, group C exams, ಎಲ್ಲ ಎಕ್ಸಾಮ್ಸು ಎಲ್ಲ ಇಲಾಖೆಯಿಂದ ಮಿನಿಮಮ್ ಐದು ವರ್ಷ ಐದು ವರ್ಷ ಏನ್ ಡಿ ಪಿ ಆರ್ ಇಂದ ಇವತ್ತು ಎರಡು ವರ್ಷ ಕೊಟ್ಟಿದ್ದೀರಾ. ನಾವು ಲಾಸ್ಟ್ ಇಯರೇ ಕಂಟಿನ್ಯೂಸ್ ಆಗಿ ಹೋರಾಟ ಮಾಡಿ ಒಂದ್ ವರ್ಷ ವಯೋಮಿತಿ, ನೆಕ್ಸ್ಟ್ ಅಂದ್ರೆ ತ್ರೀ ಇಯರ್ಸ್ ವಯೋಮಿತಿ ಕೊಟ್ಟಿದ್ರಿ. ಅವಾಗ ಒಂದ್ ವರ್ಷ ಆಗ ನೋಟಿಫಿಕೇಶನ್ ಅಲ್ಲಿ ಆ ಒಂದ್ ವರ್ಷ ನೋಟಿಫಿಕೇಶನ್ ಆಗಿಲ್ಲ. ವಯೋಮಿತಿ ಆದ್ಮೇಲೆ within one or two months ಒಳ ಮೀಸಲಾತಿ ಜಾರಿಗೆ ಆಯ್ತು, ಮತ್ತೆ ನೇಮಕಾತಿ ಆಗಿಲ್ಲ. ತ್ರೀ ಇಯರ್ಸ್ ಲಾಸ್ಟ್ ಇಯರ್ ವಯೋಮಿತಿ ಜಾಸ್ತಿ ಮಾಡಿದ್ರಿ. ಅದಾದ್ಮೇಲೆ ಒಂದು ಒನ್ ಅಂಡ್ ಹಾಫ್ ಇಯರ್ ಆಯ್ತು. ನೀವು ಪ್ರಯೋಜನ ಏನಿದೆ ಎರಡು ವರ್ಷ ವಯೋಮಿತಿ ಕೊಟ್ಟು? ಮಿನಿಮಮ್ ಲಾಸ್ಟ್ ಏನ್ ಮೂರು ವರ್ಷ ವಯೋಮಿತಿ ಕೊಟ್ಟಿದ್ರಿ, ಅದ್ರ ಜೊತೆ ಇನ್ನು ಟೂ ಇಯರ್ಸ್ ಆಡ್ ಮಾಡಿ ಫೈವ್ ಇಯರ್ಸ್ ವಯೋಮಿತಿ ಕೊಡಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತೆ ಗೃಹ ಸಚಿವರಿಗೆ ದಯವಿಟ್ಟು ನಾನು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಎಷ್ಟೋ ಜನ ವಿದ್ಯಾರ್ಥಿಗಳು ಹೊತ್ತು ಸಾಯೋದಕ್ಕೆ ರೆಡಿ ಇದ್ದಾರೆ ಅಂತ ಅಂದ್ರೆ ನೀವು ಯೋಚನೆ ಮಾಡಿ ರಾಜ್ಯದಲ್ಲಿ ಎಷ್ಟು ಅನ್ಎಂಪ್ಲಾಯ್ಮೆಂಟ್ ಇದೆ ಅಂತ ಹೇಳಿ. ಇಷ್ಟು ಒಂದು ವರ್ಷದಲ್ಲಿ ಸರ್ಕಾರ ಬಂದು ಒಂದು ವರ್ಷದಲ್ಲಿ ನೇಮಕಾತಿ ಮಾಡ್ತೀನಿ ಅಂತ ಹೇಳಿದ್ರಿ. ಒಂದು ವರ್ಷದಿಂದ ಒಂದ್ ಐದ್ ಸಾವಿರ ವೇಕೆನ್ಸಿ ಫಿಲ್ ಆಗಿದ್ಯಾ? ಆಗ್ಲಿಲ್ಲ. ಇವಾಗ ನೇಮಕಾತಿ ಆಗ್ತಾ ಇದೆ, ವಯೋಮಿತಿ ಜಾಸ್ತಿ ಮಾಡಿ. ಐದು ವರ್ಷ, ಕನಿಷ್ಠ ಐದು ವರ್ಷ ವಯೋಮಿತಿ ಕೊಡ್ಬೇಕು. ಇದನ್ನ ನಾವು ಖಂಡಿಸಿ ನಾವು ನಾಳೆಯಿಂದ ನಾವು ನೋಡಿ, ನಾವು ಆಲ್ ಕಂಟಿನ್ಯೂಸ್ ಆಗಿ ಪ್ರತಿಭಟನೆ ಮಾಡ್ತಾ ಇದೀವಿ. AKSSA ಸಂಘಟನೆ ಇರ್ಬೋದು, ರಕ್ಷಣಾ ವೇದಿಕೆ ಇರ್ಬೋದು, ಕಂಟಿನ್ಯೂಸ್ ಆಗಿ ನಮ್ ಜೊತೆ ಇದೆ ರಕ್ಷಣಾ ವೇದಿಕೆ. ಆ ಎಲ್ಲ ಹೋರಾಟದಲ್ಲೂ ಸ್ಪಂದಿಸಿ ಇದ್ ಮಾಡ್ತಿದ್ದಾರೆ. ಅದ್ರ ಜೊತೆ AKSSA ಸಂಘಟನೆಯಿಂದ ನಾಳೆ ಮೈಸೂರಲ್ಲಿ ಮೈಸೂರಲ್ಲಿ ನಾವು ಪಾದಯಾತ್ರೆ ಹಮ್ಮಿಕೊಂಡಿದೀವಿ, ನಾಳೆ ಪ್ರತಿಭಟನೆ ಮಾಡ್ತಾ ಇದೀವಿ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಇದನ್ನ ಎಚ್ಚೆತ್ಕೊಂಡು, ನೀವೇ ಹೇಳಿದ್ರಿ ಅಪೋಸಿಷನ್ ಲೀಡರ್ ಇರ್ಬೇಕಾರೆ ಪಿ ಸಿ ವಯೋಮಿತಿ thirty three years S C S T ಮತ್ತೆ ಒ ಬಿ ಸಿಗೆ, ತರ್ಟಿ ಇಯರ್ಸ್ ಜನರಲ್ ಮೆರಿಟ್ಗೆ ಅಂತ ಹೇಳ್ಬಿಟ್ಟು. ನೀವು ಸರ್ಕಾರ ಸರ್ಕಾರಕ್ಕೆ ಬಂದ್ಮೇಲೆ ಎರಡು ಮೂರು ಸತಿ ಟ್ವೀಟ್ ಮಾಡಿದಿರಾ, ಅದನ್ನು ಫಾಲೋ ಮಾಡಿಲ್ಲ ಅಂತಂದ್ರೆ ಗೃಹ ಸಚಿವರು ನಾವೇನ್ ಹೇಳೋಣ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು, ಯಾಕೆ ಅಂತಂದ್ರೆ ಮಿನಿಮಮ್ ಕನಿಷ್ಠ ಐದು ವರ್ಷ ವಯೋಮಿತಿ ಕೊಡಿ. ಪ್ರತಿದಿನ ಈಗ ನೋಡಿ, ಲಾಸ್ಟ್ ಮೂರು ವರ್ಷ ವಯೋಮಿತಿ ಕೊಟ್ಟಿದ್ರ, ಮತ್ತೆ ಈಗ ಎರಡು ವರ್ಷದಿಂದ ಒಳ ಮೀಸಲಾತಿ ಅಂತ ಒಂದು ಯಾವುದೇ ನೇಮಕಾತಿ ಆಗಿಲ್ಲ. ಐದು ವರ್ಷ ಕೊಡ್ಲೇಬೇಕು ಆಸ್ ಪರ್ ರೂಲ್ಸ್. ಈಗ ಕೋರ್ಟ್ಗೆ ಹೋದ್ರೂ ಕೊಡ್ಬೇಕಾಗುತ್ತೆ. ಆದ್ರೆ ವಿದ್ಯಾರ್ಥಿಗಳು ಕೋರ್ಟ್ಗೆ ಹೋದ್ರೆ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆದ್ರೆ ಕೋರ್ಟ್ಗೆ ಹೋಗೋದ್ರಿಂದ ಇಲ್ಲಿ ಹುಡುಗರು ಸುಮ್ಮನೆ ತುಂಬಾ ಟೈಮ್ ವೇಸ್ಟ್ ಆಗುತ್ತೆ, ಮತ್ತೆ ರೆಕ್ರೂಟ್ಮೆಂಟ್ಗೆ ತುಂಬಾ ಡಿಲೇ ಆಗುತ್ತೆ. ಬೇರೆಯವರೆಲ್ಲ ಕಷ್ಟಪಟ್ಟು ಓದ್ತಾ ಇರ್ತಾರೆ, ಅವರಿಗೆಲ್ಲ ತೊಂದರೆ ಆಗ್ಬಾರ್ದು ಕೋರ್ಟು ಕಚೇರಿ ಅಂತೇಳಿ ಸರ್ಕಾರ ದಯವಿಟ್ಟು ಇದನ್ನ ಡಿಸೈಡ್ ಮಾಡಿ ಈ ಕೂಡಲೇ ಅವ್ರಿಗೆ ವಯೋಮಿತಿ ಜಾಸ್ತಿ ಮಾಡಿ. ಇದನ್ನ ನಾವು ಖಂಡಿಸಿ ನಾಳೆ ಪ್ರತಿಭಟನೆ ಮಾಡ್ತಾ ಇದೀವಿ. ಪ್ರತಿಯೊಂದು students, P C aspirants, P S I aspirants, F D A, S D A, group B, group C exams ಅಲ್ಲಿ ಕೆ ಎಸ್ ಎ ಆಸ್ಪಿರೆಂಟ್ಸ್ ಇರ್ಬೋದು, ಎಲ್ಲ ಆಸ್ಪಿರೆಂಟ್ಸ್ ನಾಳೆ ಮೈಸೂರಿಗೆ ಬನ್ನಿ. ನಾನು ಬರ್ತಾ ಇದ್ದೀನಿ ಈ ಒಂದು ಪ್ರತಿಭಟನೆಗೆ, ನೀವು ಬನ್ನಿ. ನಿಮಗೆ ಲೊಕೇಶನ್ ಎಲ್ಲಿಗೆ ಬರ್ಬೇಕು ಅಂತ ಹೇಳಿ AKSSA OFFICIAL Telegram ಅಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಡಿಸ್ಕ್ರಿಪ್ಷನ್ ಅಲ್ಲಿ AKSSA OFFICIAL Telegram link ಇರುತ್ತೆ, ಅಲ್ಲಿ ನೀವು ಹೋಗಿ AKSSA OFFICIAL Join ಆಗಿ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ, ಅಲ್ಲಿ ನಿಮ್ಗೆ ಏನಪ್ಪಾ ಅಂತಂದ್ರೆ ಲೊಕೇಶನ್ ಶೇರ್ ಮಾಡಿರ್ತೀವಿ. ಎಲ್ರು ಮ್ಯಾಕ್ಸಿಮಮ್ ಎಷ್ಟು ಜನ ಬರ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದೇ ವಯೋಮಿತಿ ಎರಡು ವರ್ಷ ಮಾಡ್ತೀನಿ ಅಂದಾಗ ನನಗೆ ಸುಮಾರು ಐನೂರು ಜನ ಕಾಲ್ ಮಾಡಿದ್ರ. ನಾನು ಮ್ಯಾಕ್ಸಿಮಮ್ ಎಲ್ಲರ ಫೋನ್ ರಿಸೀವ್ ಮಾಡೋಕ್ಕಾಗಿಲ್ಲ. ಮೆಜಾರಿಟಿ ಐನೂರು ಜನ ಫೋನ್ ಮಾಡಿದೀರಾ ಅಂತಂದ್ರೆ ಯೋಚನೆ ಮಾಡಿ, ಅದು ಒಂದೇ ದಿನದಲ್ಲಿ ಐನೂರು ಫೋನ್ ಬಂದಿದೆ ನನಗೆ, ಐನೂರು ಮಿಸ್ ಕಾಲ್ಸ್ ಬಂದಿದೆ. ಅದಾದ್ಮೇಲೆ ಕಂಟಿನ್ಯೂಸ್ ಆಗಿ ನಾನು ಎಲ್ಲ ಯಾರೇ ಫೋನ್ ಮಾಡಿದ್ರು ವಯೋಮಿತಿ ಜಾಸ್ತಿ ಮಾಡಬೇಕು, ನೇಮಕಾತಿ ಮಾಡಬೇಕು ಅಂತ ತುಂಬಾ ಜನ ಕೇಳ್ತಿದ್ರ. ಈ ಒಂದು ವಯೋಮಿತಿ ಜಾಸ್ತಿ ಮಾಡಬೇಕು, ನೇಮಕಾತಿ ಟ್ರಾನ್ಸ್ಪರೆಂಟ್ ಮತ್ತೆ ಅಕೌಂಟಬಿಲಿಟಿ, ಯಾರು ಪ್ರಾಮಾಣಿಕ ಓದ್ತಾರೆ ಅವ್ರಿಗೆ ಎಕ್ಸಾಮ್ ಸಿಗ್ಬೇಕಂದ್ರೆ ಎಲ್ಲರೂ ಕೈ ಜೋಡಿಸಿ ಎಲ್ಲರೂ ಬಂದು ಈ ಒಂದು ಪ್ರತಿಭಟನೆಗೆ ಭಾಗವಹಿಸ್ಬೇಕಂತ ಕೇಳ್ಕೊಂತೀನಿ. ಅದ್ರ ಜೊತೆ ಮುಂದಿನ ಮುಂದೆ ಆಗಂತ ಎಲ್ಲ exams K P S C ಏನ್ ಎಕ್ಸಾಮ್ಸ್ ಇಷ್ಟು ದಿನ ಕಂಡಕ್ಟ್ ಮಾಡ್ತಿದ್ದೀರಾ ಅದನ್ನೆಲ್ಲ ಕೆ ಇ ಎ ಎಕ್ಸಾಮ್ಸ್ ಕೊಡಿಸ್ಬೇಕು ನಾವು. ಯಾಕೆಂದ್ರೆ ಕೆ ಪಿ ಎಸ್ ಸಿ ಅವರು ಅಷ್ಟು ಭ್ರಷ್ಟಾಚಾರ ಮತ್ತೆ ಅಷ್ಟು ಡಿಲೇಯಿಂದ ರೆಕ್ರೂಟ್ಮೆಂಟ್ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಓದ್ತಾ ಇದಾರಲ್ಲ ಅವರಿಗೆ ಜಾಬ್ ಸಿಗಲ್ಲ ಕೆ ಪಿ ಎಸ್ ಸಿ ಇಂದ. ಒಂದೊಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡೋದು, ಒಂದೊಂದು ಎಕ್ಸಾಮ್ಸ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ ರಿಸಲ್ಟ್ಸ್ ಬಿಟ್ಟು ಅವ್ರ ಆರ್ಡರ್ ಕಾಪಿ ತಗೊಬೇಕಂದ್ರೆ ಮೂರು ವರ್ಷ ಐದು ವರ್ಷ ಮಾಡ್ತಾರೆ ಆ K P S C commission ಅನ್ನೋದು. ಸರ್ಕಾರ ನಿಜವಾಗ್ಲೂ ಅದನ್ನ ಒಂದು time table, time limits, event of calendar maintain ಮಾಡ್ತೀರಾ ಅಂತ ಹೇಳ್ತಾ ಇದ್ದೀರಾ. ಬಟ್ ಆದ್ರೂ ನಾನು ಹೇಳ್ತಾ ಇದ್ದೀನಿ, ಇಷ್ಟೆಲ್ಲ ನಾವು ಪ್ರತಿಭಟನೆ ಮಾಡಿ ಕೂಡ ನೀವು ಎಚ್ಚೆತ್ಕೊಂಡಿಲ್ಲ. Even U P S C ಮಾದರಿ ತರ ನೀವು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿಲ್ಲ, ಪ್ರತಿ ವರ್ಷ ನೋಟಿಫಿಕೇಶನ್ ಮಾಡಿಲ್ಲ ಅಂತಂದ್ರೆ ನಮ್ಮ ಹೋರಾಟ ಅಂತ ಯಾವತ್ತೂ ನಿಲ್ಲಲ್ಲ. ಕಂಟಿನ್ಯೂಸ್ ಆಗಿ ಹೋರಾಟ ಅಂತ ಮಾಡ್ತಾ ಇದ್ದೀವಿ, ಮಾಡ್ತೀವಿ ನಾವು. ಕೆ ಪಿ ಎಸ್ ಸಿ ನಡೆಸೋಂತಹ ಎಲ್ಲ ಎಕ್ಸಾಮ್ಸು ಕೆ ಎ ಕೊಡಿ, better within six month one year ಅಲ್ಲಿ ಟ್ರಾನ್ಸ್ಪರೆಂಟ್ ಮತ್ತೆ ಅಕೌಂಟಬಿಲಿಟಿ, ಯಾರು ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಓದ್ತಾ ಇದಾರೆ ಅವ್ರಿಗೆ ಅಷ್ಟೇ ಜಾಬ್ ಸಿಗುತ್ತೆ. ಆ ರೀತಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ ಕೆ ಎ ಎದುರು. ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ಯಾವ exams K P S C ಕೊಡಬಾರ್ದು, K P S C boycott ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಅತಿ ಶೀಘ್ರದಲ್ಲಿ ರಾಜ್ಯಾದ್ಯಂತ ನಾವು ಪ್ರತಿಭಟನೆ ಮಾಡ್ತೀವಿ. ಕೆ ಪಿ ಎಸ್ ಸಿ ಯಾವುದೇ ಕಾರಣಕ್ಕೂ ಯಾವ ಎಕ್ಸಾಮ್ಸ್ ಕಂಡಕ್ಟ್ ಮಾಡಬಾರ್ದು. ಅವ್ರು ಮಾಡೋ ಪ್ರತಿಯೊಂದು ಎಕ್ಸಾಮ್ಸ್ ಅಲ್ಲೂ ಏನೋ ಒಂದು ಲೂಪ್ ಲೂಪ್ ಹೋಲ್ಸ್ ಇರುತ್ತೆ.
ಕೆ ಎಸ್ ಯಾವ ರೀತಿ ಕಂಡಕ್ಟ್ ಮಾಡಿ ಎಕ್ಸಾಮ್ಸ್ ಇದು ಮಾಡಿದ್ರು, ಎಲ್ಲ ಒಂದೊಂದು ಸೆಂಟರ್ ಅಲ್ಲಿ ಮ್ಯಾಕ್ಸಿಮಮ್ ಸ್ಕ್ಯಾಮ್ ಆಗಿರುತ್ತೆ. ಒಂದೊಂದು ಸೆಂಟರ್ ಅಲ್ಲಿ ಐದೈದು ಜನ ಹತ್ತತ್ತು ಜನ ಸೆಲೆಕ್ಟ್ ಆಗ್ತಾರೆ. ಒಂದೇ ಸೆಂಟರ್ ಒಂದೇ ಕ್ಲಾಸ್ ರೂಮ್ ಅಲ್ಲಿ ಐದು ಜನ ಸೆಲೆಕ್ಟ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಇಲ್ಲಿ ನೂರಾರು ಇದು ಎಕ್ಸಾಮ್ ಸೆಂಟರ್ ಇರುತ್ತೆ, ಕ್ಲಾಸ್ ರೂಮ್ಸ್ ಇರುತ್ತೆ. ಒಂದೇ ಸೆಂಟರ್ ಅಲ್ಲಿ ಏನಿಲ್ಲ ಅಂದ್ರೂ ಐವತ್ತರಿಂದ ನೂರು ರೂಮ್ಸ್ ಇರುತ್ತೆ. ಆದ್ರೆ ಒಂದೇ ರೂಮ್ ಅಲ್ಲಿ ಐದ್ ಜನ ಹತ್ತು ಜನ ಹೆಂಗ್ ಸೆಲೆಕ್ಟ್ ಆಗ್ತಾರೆ? ಇದು ಸಾಧ್ಯನೇ ಇಲ್ಲ. ಕೆ ಪಿ ಎಸ್ ಸಿ ನಡೆಸೋಂತ ಎಕ್ಸಾಮ್ಸ್ ಬಹಳಷ್ಟು ಬ್ಲೂಟೂತ್ ಸ್ಕ್ಯಾಮ್ ಆಗುತ್ತೆ. ಮತ್ತೆ ಎಷ್ಟೋ ಜನ ಹೈದರಾಬಾದ್ಗೆ ಹೋಗ್ಬಿಟ್ಟು ಕ್ವಶನ್ ಪೇಪರ್ ಅಲ್ಲಿ ಅಲ್ಲಿ ನೀವು ಅಲ್ಲಿ ನೀವು ಎಲ್ಲ ಮಗ್ ಮಾಡ್ಕೊಂಡು ಕ್ವಶನ್ ಪೇಪರ್ ಸಿಗುತ್ತಂತೆ, ಅವರೇ ಕರ್ಕೊಂಬಂದು ಎಕ್ಸಾಮ್ ಸೆಂಟರ್ಗೆ ಬಿಡ್ತಾರಂತೆ. ಈ ತರ ಎಲ್ಲ ಮಾಡ್ತಾ ಇದಾರೆ ಅಂತಂದ್ರೆ ಕೆ ಪಿ ಎಸ್ ಸಿಗೆ ಎಕ್ಸಾಮ್ಸ್ ಯಾಕೆ ಕೊಡ್ಬೇಕು ಹೇಳಿ? ನಾನೇ ಕಣ್ ಮುಂದೆ ನೋಡಿದೀನಿ. ಬಿಫೋರ್ ಕ್ವಶನ್ ಪೇಪರ್ ಕೊಡೋ ಬದಲು ಈಗ ಕೀ ಆನ್ಸರ್ಸ್ ಕೊಡ್ತಾರೆ. ಆ ರೀತಿ ಮಾಡ್ತಿದೆ K P S C. K P S ಸಿಗೆ ಯಾವುದೇ ಕಾರಣಕ್ಕೂ ಎಕ್ಸಾಮ್ಸ್ ಕೊಡಬಾರ್ದು, K P S C boycott ಮಾಡಬೇಕು. ಆ ರೀತಿ ನಾವು ಹೋರಾಟ ಮಾಡೋಣ. ನಾಳೆ ಎಲ್ಲ ಎಲ್ಲರೂ ಈ ಒಂದು ಪ್ರತಿಭಟನೆಗೆ ಭಾಗವಹಿಸಲೇಬೇಕು ಅಂತ ಹೇಳ್ಬಿಟ್ಟು ನಾನೆಲ್ಲ ವಿದ್ಯಾರ್ಥಿಗಳ ಪರವಾಗಿ ಕೇಳ್ಕೊತೀನಿ. Thank you, ನಮಸ್ಕಾರ.